ದರ್ಶನ ಮುಗಿಸಿ ಈಗ ಊಟಕ್ಕೆ ಹೋಗ್ತಾ ಇದ್ದೀವಿ. We successfully completed darshan.
ದರ್ಶನ ಆಯ್ತು. ಫುಲ್ಲು ಸಮ್ ಮ್ಯಾಜಿಕ್ ಓನ್ಲಿ. ಕಾಲ್ ನೋವು ಎಲ್ಲ ಹೊಟ್ಟೋಯ್ತು. ಏನೋ ಇವಾಗ ಅನಿಸ್ತಾ ಇಲ್ಲ. We are little fine ನಾವು. ದರ್ಶನ ಮಾಡಿ ಆ ಭಗವಂತನ ನೋಡೋ ತನಕ ಇಲ್ಲ, ನೋಡಿದ್ಮೇಲೆ ಎಲ್ಲ ಮರ್ತೋಗ್ತೀವಿ. ಬಿಸಿ ಬಿಸಿ ಆಗಿದೆ ರೈಸ್.
Cleared everything.
वाह, क्या सीन है।
ದರ್ಶನ ಮುಗಿಸಿ ಈಗ ಊಟಕ್ಕೆ ಹೋಗ್ತಾ ಇದ್ದೀವಿ. We successfully completed darshan.
ದರ್ಶನ ಆಯ್ತು.
ಈಗ ಹಾಂ
ಫುಲ್ಲು ಸಮ್ ಮ್ಯಾಜಿಕ್ ಓನ್ಲಿ. ಕಾಲ್ ನೋವು ಎಲ್ಲ ಹೊಟ್ಟೋಯ್ತು. ಏನೋ ಇವಾಗ ಅನಿಸ್ತಾ ಇಲ್ಲ. We are little fine ನಾವು. ದರ್ಶನ ಮಾಡಿ ಆ ಭಗವಂತನ ನೋಡೋ ತನಕ ಇಲ್ಲ, ನೋಡಿದ್ಮೇಲೆ ಎಲ್ಲ ಮರ್ತೋಗ್ತೀವಿ.
ಸೊ ಈಗ ಪ್ರಸಾದ ತಿನ್ನಕ್ಕೆ ಬಂದಿದ್ದೀವಿ.
ಆಲ್ರೆಡಿ ಹಾಕಿ ಇಟ್ಬಿಟ್ಟಿದ್ದಾರೆ ಹಂಗೆ.
ಸೊ ಇದೆಲ್ಲ ಹಾಕಿ ಇಟ್ಬಿಟ್ಟಿದ್ದಾರೆ. ನೀರು ಹಾಕೊಳ್ಳೋದಕ್ಕಂತ ಸಪ್ರೇಟಾಗಿ ಗ್ಲಾಸು ಮತ್ತೆ ನೀರು ಇಟ್ಟಿದ್ದಾರೆ.
ಹಿಂಗ್ ಹಾಕೊಬೇಕು
ಹಾ, ಹಿಂಗೆ ಹಾಕೋಬಾರ್ದು ಆ್ಯಕ್ಚುಲಿ, ನಿಧಾನಕ್ಕೆ ಹಾಕೋಬೇಕಷ್ಟೆ. ಇದನ್ನ ಅಲ್ಲೇ ಇಡಿ, ನಾವೇ ಉಯ್ಕೊಳ್ಳೋದಕ್ಕಾಗತ್ತೆ. ಸೊ ಫಸ್ಟು ಸಕ್ಕರೆ ಪೊಂಗಲ್ಲ, ಬೆಲ್ಲ ಪೊಂಗಲ್ ಅಥವಾ ಸ್ವೀಟ್ ಪೊಂಗಲ್ ಆ್ಯಕ್ಚುಲಿ ಚೆನ್ನಾಗಿದೆ. ಬಟ್ ನಾನು ಸ್ವೀಟ್ ಜಾಸ್ತಿ ತಿನ್ನಲ್ಲ ಅನ್ನೋದ್ರಿಂದ ಸ್ವಲ್ಪ ಎಕ್ಸ್ಟ್ರಾ ಸ್ವೀಟ್ ಅನ್ನಿಸ್ತಾ ಇದೆ. But it is good, quality is very good. So ಅದ್ರ ಬಗ್ಗೆ ಯಾರು ಏನೂ ಮಾತಾಡಂಗಿಲ್ಲ. ಹೀರೆಕಾಯಿ ಪಲ್ಯ, ಇದು ಚಟ್ನಿ ಯಾವುದು? ಹ್ಮ್ ಕೋಕೋನಟ್ ಚಟ್ನಿ ಅಂತ ಹೇಳ್ತಾ ಇದ್ದಾರೆ. ಬಟ್ ನನ್ನ ಪ್ರಕಾರ ಇದು ಒಂದು ಸ್ವಲ್ಪ ಬೇರೆ ಥರ ಇದೆ ಚಟ್ನಿ, ಬಟ್ ಚೆನ್ನಾಗಿದೆ. ಇವರು ಆಂಟಿ ಆ್ಯಕ್ಚುಲಿ ಒಬ್ಬರೇ, ಒಬ್ರು ಅಂಕಲ್ ಜಾಯಿನ್ ಆದ್ರು ಈಗ. ಸೊ ಮಸಾಲೆ ವಡೆ ದೇವ್ರ ದರ್ಶನ ಆದ್ಮೇಲೆ ಪ್ರಸಾದ ಮಾತ್ರ ಮಿಸ್ ಮಾಡಬೇಡಿ.
It's very nice guys, very tasty ಆಗಿದೆ. ಹ್ಮ್
ನಿಮಗೆ ಬೇಕು ಅನ್ನೋದು ಮಾತ್ರ ಹಾಕಿಕೊಳ್ಳಿ.
ಇಷ್ಟು ವಡೆ ಇದೆ. Thank you. Vada ಹಾಕಿದ್ರು. ಫುಲ್ಲು ಜನ ಇದ್ದಾರೆ ಇವತ್ತು. So if you guys are planning Sunday, ನೀವು ಕಾಲ್ ನೋವೆಲ್ಲ ನೋಸ್ಕೊಂಡು ಬರ್ತೀರಾ ಅಂತಂದರೆ think about travelling. But Saturday Sunday is a very rushy day. Rice ಬರ್ತಾ ಇದೆ. ಚೈತನ್ಯ ಜ್ಯೋತಿ ವೆಲ್ಫೇರ್ ಸೊಸೈಟಿ ಅಂತ ಮೇ ಬಿ ಇವ್ರ ಹೆಸರು. ಅವರೇ ಮಾಡ್ತಾ ಇರೋದು. ಬಿಸಿ ಬಿಸಿ ಆಗಿದೆ ರೈಸ್.
ಮೈ ಗಾಡ್, ಎಷ್ಟು ಹಾಕ್ಬಿಟ್ರು. ಹ್ಮ್ ಸಾಂಬಾರ್.
ಇಲ್ಲಿ ಕೈಯೇ ಇಡಕ್ಕಾಗ್ತಾ ಇಲ್ಲ, ಅಷ್ಟು ಬಿಸಿ ಇದೆ, ಕೈಯಲ್ಲಿ ಮುಟ್ಟಕ್ಕೆ ಆಗ್ತಾ ಇಲ್ಲ.
ಹೌದು, ಸಿಕ್ಕಾಪಟ್ಟೆ ಬಿಸಿ ಇದೆ. ಬಟ್ ತಿರುಪತಿಗೆ ಬಂದು ನೀವು ಪ್ರಸಾದನೇ ತಿಂದಿಲ್ಲ ಅಂತಂದರೆ it's not a complete it's a complete only when if you come and have prasadam. So never miss this, guys, it's very tasty.
Rice and chutney is also very good. ನಿಮಗೆ ಯಾರಿಗಾದ್ರೂ ಇದು ಇಷ್ಟ ಆದರೆ ಟ್ರೈ ಮಾಡಿ.
ಅಲ್ಲ, ಸಾಂಬಾರ್ ಜೊತೆಗೆ ಮಿಕ್ಸ್ ಮಾಡ್ಕೊಬಿಟ್ರೆ ಅಂತೂ ಇನ್ನೂ ಚೆನ್ನಾಗಿದೆ.
ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಟ್ರೈ ಮಾಡಿ ನೋಡಿ.
ಮೇ ಬಿ ಅವ್ರು ಬಂದಾಗ ಸೇಮ್ ಫುಡ್ ಇರಲ್ಲ.
ಓಕೆ, ಬಟ್ ಇದು ಚೆನ್ನಾಗಿದೆ ಅಂತ ಅನ್ನಿಸ್ತು. ಹ್ಞೂ we have rasam. Rasam ಹುಯ್ಕೊಂಡು ಹೋಗ್ತಾ ಇದ್ದಾರೆ. ನೆಕ್ಸ್ಟು ಮಜ್ಜಿಗೆ ಇದೆಯಂತೆ. ಸೊ ಇಲ್ಲಿಗೆ ನಮ್ಮ ಊಟ, ನೈಟ್ ಡಿನ್ನರು ಮುಗಿಯುತ್ತೆ. ಹೇಗಿತ್ತು? ಸೂಪರ್ ಅಂತೆ. ನಿಮಗೆ ಕೇಳಿಸ್ತಾ ಇಲ್ಲ ಅನ್ಕೋತೀನಿ, ಸೂಪರ್ ಅಂತ ಹೇಳಿದ್ರು. Okay, cleared everything.
Tell what happen, why are you going in bus, where is your car?
ಅದೇ Car ಅಲ್ಲಿ ಮೆಟ್ಲು ಸ್ಟಾರ್ಟಿಂಗ್ ಹತ್ರ ಇದೆ, ಶ್ರೀವಾರಿ ಮೆಟ್ಲು ಸ್ಟಾರ್ಟಿಂಗ್ ಹತ್ರ. ಅದು ಆರು ಗಂಟೆ ಕ್ಲೋಸು.
Hmm
ಆರು ಗಂಟೆ ಆದ್ಮೇಲೆ ಅಲ್ಲಿ ಪ್ರಾಣಿ ಎಲ್ಲ ಓಡಾಡುತ್ತಂತೆ. ಯಾರೋ ಚಿರತೆ ಬೇರೆ ನೋಡಿದ್ರಂತೆ ರೀಸೆಂಟ್ ಆಗಿ.
ವಿಡಿಯೋ ಹಾಕಿದ್ರು.